ಕಾಂಗ್ರೆಸ್ ಈವರೆಗಿನ ಅತಿ ಕಠಿಣ ಹಾಗೂ ಅತ್ಯಂತ ನಿರ್ಣಾಯಕ ಚುನಾವಣೆಯನ್ನು ಎದುರಿಸ್ತಾ ಇದೆ. ಅದೇ ಹೊತ್ತಿಗೆ ಈವರೆಗಿನ ಚುನಾವಣಾ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಿದೆ. ಬಿಜೆಪಿ ಈ ಬಾರಿ 150 ಸ್ಥಾನಗಳನ್ನು ಮೀರೋದಿಲ್ಲ ಅಂತ ಚುನಾವಣಾ ಪ್ರಚಾರದಲ್ಲಿ ರಾಹುಲ್ ಗಾಂಧಿ ಅವರು ಆರ್ಭಟಿಸ್ತಾ ಇದ್ದಾರೆ. ಆದ್ರೆ ಸ್ವತಃ ಕಾಂಗ್ರೆಸ್ ಪಕ್ಷ ಈವರೆಗಿನ ಅತ್ಯಂತ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಏನಿದರ ಮರ್ಮ? ಕಾಂಗ್ರೆಸ್ ತನ್ನ ಸಾಮರ್ಥ್ಯ ಇಷ್ಟೇ ಅಂತ ಒಪ್ಕೊಂಡು ಇಂಡಿಯಾ ಒಕ್ಕೂಟದ ಪಕ್ಷಗಳ ಎದುರು ಮಂಡಿಯೂರಿ ಕಡಿಮೆ ಸ್ಥಾನಕ್ಕೆ ಒಪ್ಕೊಳ್ತಾ, ಅಥವಾ ಯಜಮಾನಿಕೆ ರಾಜಕೀಯವನ್ನ ಬದಿಗಿಟ್ಟು ಚಾಣಾಕ್ಷ ರಾಜಕಾರಣವನ್ನ ಮಾಡಿ ಅಧಿಕಾರದ ಗದ್ದುಗೆ ಏರುವಂತಹ ಒಂದು ಅಂತಿಮ ಪ್ರಯತ್ನನ ಇದು? ಕಾಂಗ್ರೆಸ್ನ ಈ ನಡೆಯ ಬಗ್ಗೆ ಬಿಜೆಪಿ ಏನ್ ಹೇಳ್ತಾ ಇದೆ? ರಾಜಕೀಯ ವಿಶ್ಲೇಷಕರು ಏನ್ ಹೇಳ್ತಾ ಇದ್ದಾರೆ? ದೇಶದ ಚುನಾವಣಾ ಇತಿಹಾಸ ಏನ್ ಹೇಳುತ್ತೆ? ಅತ್ಯಂತ ಮಹತ್ವದ ಚುನಾವಣೆಯಲ್ಲಿ ಕಾಂಗ್ರೆಸ್ ಭಾರಿ ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಂಡಿದ್ಯಾ? ಅದರಲ್ಲಿ ಅದು ಯಶಸ್ವಿ ಆಗ್ಲಿದೆಯಾ? ಕಾಂಗ್ರೆಸ್ ದೇಶದ ಅತಿ ಹಳೆಯ ಪಕ್ಷ ಹೇಗೋ ಹಾಗೇನೆ ಅತಿ ಹೆಚ್ಚು ಕಾಲ ಅಧಿಕಾರದಲ್ಲಿದ್ದಂತಹ ಪಕ್ಷನೂ ಹೌದು. ಆದ್ರೆ ಅದು ಈ ಸಲದ ಲೋಕಸಭೆ ಚುನಾವಣೆಯಲ್ಲಿ ತನ್ನ ಚುನಾವಣಾ ಇತಿಹಾಸದಲ್ಲಿನೇ ಅತ್ಯಂತ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿದೆ. 2014ರ ಲೋಕಸಭೆ ಚುನಾವಣೆಯಲ್ಲಿ ತನ್ನ ಚುನಾವಣಾ ಇತಿಹಾಸದಲ್ಲಿ ಅತ್ಯಂತ ಕನಿಷ್ಠ ಅಂದ್ರೆ ಬರೀ 44 ಸಂಸದರನ್ನ ಲೋಕಸಭೆಗೆ ಕಳಿಸಿದಂಥ ಕಾಂಗ್ರೆಸ್ ಈ ಸಲದ ಚುನಾವಣೆಯಲ್ಲಿ 350ಕ್ಕಿಂತಲೂ ಕಡಿಮೆ ಲೋಕಸಭೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿದೆ. 1951-52ರಲ್ಲಿ ದೇಶ ಕಂಡ ಮೊದಲ ಲೋಕಸಭೆ ಚುನಾವಣೆಯಿಂದ 2019ರ ಸಾರ್ವತ್ರಿಕ ಚುನಾವಣೆಯವರೆಗೆ ಕಾಂಗ್ರೆಸ್ 400ಕ್ಕಿಂತ ಕಡಿಮೆ ಸ್ಥಾನಗಳಲ್ಲಿ ಯಾವತ್ತೂ ಕೂಡ ಸ್ಪರ್ಧೆ ಮಾಡಿರಲಿಲ್ಲ. 2004ರಲ್ಲಿ ಕಾಂಗ್ರೆಸ್ ಆವರೆಗಿನ ಲೆಕ್ಕದಲ್ಲಿ ಅತಿ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಆದರೆ ಆಗಲೂ ಅದು 400ಕ್ಕಿಂತ ಕೆಳಗೆ ಕುಸಿದಿರಲಿಲ್ಲ. ಆದರೆ ಈ ಬಾರಿ ಹಾಗಾಗ್ತಾ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರೋದ್ರ ಹಿಂದಿನ ಬಹುದೊಡ್ಡ ಕಾರಣ ಏನಂದ್ರೆ ಅದು ಇಂಡಿಯಾ ವಿಪಕ್ಷ ಮೈತ್ರಿಕೂಟದ ಪ್ರಮುಖ ಪಕ್ಷ ಆಗಿರೋದು. ಹಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಈ ಬಾರಿ ಮೈತ್ರಿ ಪಕ್ಷಗಳೊಂದಿಗಿನ ಸೀಟ್ ಹಂಚಿಕೆಯಿಂದಾಗಿ ಹಿಂದಿನ ಚುನಾವಣೆಗಳಿಗಿಂತ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಬೇಕಾಗಿದೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ UPA ಮೈತ್ರಿಕೂಟದ ಅಡಿಯಲ್ಲಿ ಕಾಂಗ್ರೆಸ್ ಕಳೆದ ಬಾರಿ 67 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಆದರೆ ಈ ಬಾರಿ 17 ಸ್ಥಾನಗಳಲ್ಲಿ ಮಾತ್ರನೇ ಸ್ಪರ್ಧೆ ಮಾಡ್ತಾ ಇದೆ. 50 ಸ್ಥಾನಗಳು ಕಡಿಮೆ ಆಗಿವೆ. ಹಾಗೇನೆ ಪಶ್ಚಿಮ ಬಂಗಾಳದಲ್ಲಿ ಕಾಂಗ್ರೆಸ್ ಕಳೆದ ಬಾರಿ 41 ಲೋಕಸಭೆ ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿತ್ತು. ಆದರೆ ಮೂಲಗಳ ಪ್ರಕಾರ ಈ ಬಾರಿ ಕಾಂಗ್ರೆಸ್ ಸುಮಾರು 20 ಸ್ಥಾನಗಳಲ್ಲಿ ಮಾತ್ರ ಸ್ಪರ್ಧೆ ಮಾಡ್ತಾ ಇದೆ. ಕಳೆದ ಚುನಾವಣೆಗೆ ಹೋಲಿಕೆ ಮಾಡಿದ್ರೆ ದೆಹಲಿಯಲ್ಲಿ ಕಾಂಗ್ರೆಸ್ ಸ್ಪರ್ಧಿಸುವಂತಹ ಸ್ಥಾನಗಳಲ್ಲಿ 4 ಕಡಿಮೆ ಆಗಿದೆ. ಗುಜರಾತ್ನಲ್ಲಿ 2 ಸ್ಥಾನ ಕಡಿಮೆ ಆಗಿದೆ. ಹಾಗೇನೆ ರಾಜಸ್ಥಾನದಲ್ಲಿ ಹಿಂದಿನ ಚುನಾವಣೆಗಿಂತ 3 ಸ್ಥಾನ ಕಡಿಮೆ ಆಗಿದೆ. ಮಧ್ಯಪ್ರದೇಶದಲ್ಲಿ ಹಿಂದಿನ ಚುನಾವಣೆಗಳಿಗೆ ಹೋಲಿಸಿದ್ರೆ ಕಾಂಗ್ರೆಸ್ ಸ್ಪರ್ಧಿಸುವಂತಹ ಸ್ಥಾನಗಳಲ್ಲಿ 1 ಸ್ಥಾನ ಕಡಿಮೆ ಆಗಿದೆ. ಕಾಂಗ್ರೆಸ್ ಈ ನಿರ್ಧಾರವನ್ನ ಸಮರ್ಥನೆ ಮಾಡಿಕೊಂಡಿದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಇದನ್ನ 2004ರ ರಣನೀತಿಯ ಅನುಸರಣೆ ಅಂತ ಹೇಳಲಾಗಿದೆ. 2004ರ ರಣತಂತ್ರವನ್ನ ಈ ಬಾರಿನೂ ಕಾಂಗ್ರೆಸ್ ಅನುಸರಿಸ್ತಿದೆಯಾ? 2004ರಲ್ಲಿ ಮೈತ್ರಿ ಪಕ್ಷಗಳೊಂದಿಗೆ ಸೀಟ್ ಹೊಂದಾಣಿಕೆ ಮಾಡಿಕೊಳ್ಳುವಾಗ ಕಾಂಗ್ರೆಸ್ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು.
ಆಗಲೂ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟವನ್ನು ಅಧಿಕಾರದಿಂದ ಕಿತ್ತೊಗೆಯೋದೇ ಉದ್ದೇಶ ಆಗಿತ್ತು ಮತ್ತದು ಯಶಸ್ವಿಯಾಗಿತ್ತು. ವಾಜಪೇಯಿ ನೇತೃತ್ವದ NDA ಸರ್ಕಾರ ಇಂಡಿಯಾ ಶೈನಿಂಗ್ ಅನ್ನುವಂಥ ಅಬ್ಬರದ ಪ್ರಚಾರದೊಂದಿಗೆ ಭಾರಿ ಆತ್ಮವಿಶ್ವಾಸದೊಂದಿಗೆ ಚುನಾವಣೆಯನ್ನ ಎದುರಿಸಿತ್ತು. ಎಲ್ಲರೂ ವಾಜಪೇಯಿ ಸರ್ಕಾರನೇ ಮತ್ತೆ ಬರಲಿದೆ ಅಂತಾನೆ ಭಾವಿಸಿದ್ರು. ಆದ್ರೆ ಆಗಿದ್ದೇ ಬೇರೆ. ಯಾರೂ ಊಹಿಸದ ರೀತಿಯಲ್ಲಿ ಕಾಂಗ್ರೆಸ್ ದೊಡ್ಡ ಸಂಖ್ಯೆಯ ಸ್ಥಾನಗಳನ್ನ ಗೆದ್ದು UPA ಸರ್ಕಾರ ರಚನೆ ಮಾಡ್ತು. ಈಗ 20 ವರ್ಷಗಳ ನಂತರ ಅಂಥದ್ದೇ ಒಂದು ಸಾಧ್ಯತೆಯನ್ನು ನಿರೀಕ್ಷೆ ಮಾಡಲಾಗ್ತಾ ಇದೆಯಾ? ಒಟ್ಟು 543 ಸ್ಥಾನಗಳಲ್ಲಿ ಈ ಬಾರಿ ಕಾಂಗ್ರೆಸ್ ಸುಮಾರು 330 ಸ್ಥಾನಗಳಲ್ಲಿ ಸ್ಪರ್ಧಿಸುವಂತ ಸಾಧ್ಯತೆ ಇದೆ. ಈ ಪೈಕಿ 278 ಸ್ಥಾನಗಳಿಗೆ ಈಗಾಗಲೇ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಕಾಂಗ್ರೆಸ್ ಇಷ್ಟು ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇರೋದು ದೇಶದ ಚುನಾವಣಾ ಇತಿಹಾಸದಲ್ಲಿನೇ ಇದೇ ಮೊದಲು. 400ಕ್ಕಿಂತಲೂ ಕಡಿಮೆ ಮಾತ್ರ ಅಲ್ಲ, 350ಕ್ಕಿಂತಲೂ ಕಡಿಮೆ ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಾ ಇರೋದು ಇದೇ ಮೊದಲು. ಕಾಂಗ್ರೆಸ್ನ ಈವರೆಗಿನ ಇತಿಹಾಸದಲ್ಲಿ 2004ರಲ್ಲಿ ಸ್ಪರ್ಧಿಸಿದ್ದೇ ಅತ್ಯಂತ ಕಡಿಮೆ ಸ್ಥಾನಗಳು ಅನ್ನುವಂಥ ದಾಖಲೆ ಇತ್ತು. 2004ಕ್ಕೆ ಹೋಲಿಕೆ ಮಾಡಿದ್ರು ಈ ಬಾರಿ ಅತ್ಯಂತ ಕಡಿಮೆ ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡ್ತಾ ಇದೆ ಅನ್ನೋದು ಗಮನಾರ್ಹ. 2004ರಲ್ಲಿ 417 ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿತ್ತು ಮತ್ತು ಅದೇ ಆವರೆಗೆ ಕಾಂಗ್ರೆಸ್ ಸ್ಪರ್ಧೆ ಮಾಡಿದಂಥ ಅತಿ ಕಡಿಮೆ ಸ್ಥಾನಗಳಾಗಿದ್ವು. ಈ ಬಾರಿ ಇನ್ನೂ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರೋದಕ್ಕೆ ಕಾರಣ ಇಂಡಿಯಾ ಒಕ್ಕೂಟದ ಪಾಲುದಾರ ಪಕ್ಷಗಳಿಗೆ ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ ಮತ್ತು ಉತ್ತರ ಪ್ರದೇಶಗಳಲ್ಲಿ ಹೆಚ್ಚು ಅವಕಾಶ ಕೊಟ್ಟಿರೋದು ಅಂತ ಕಾಂಗ್ರೆಸ್ ನಾಯಕ ಜೈರಾಮ್ ರಮೇಶ್ ಹೇಳಿದ್ದಾರೆ. ಹಿಂದಿನ ಚುನಾವಣೆಗಳಲ್ಲಿನಂತೆ ಈ ಬಾರಿ ಈ ಪ್ರದೇಶಗಳಲ್ಲಿ ಕಾಂಗ್ರೆಸ್ ಹೆಚ್ಚು ಕಡೆ ಸ್ಪರ್ಧೆ ಮಾಡ್ತಾ ಇಲ್ಲ. ಬದಲಾಗಿ ಮಿತ್ರ ಪಕ್ಷಗಳಾದಂತಹ NCP, Shiv Sena, ಸಮಾಜವಾದಿ ಪಕ್ಷ ಮತ್ತು ಎಡಪಕ್ಷಗಳಿಗೆ ಸಾಕಷ್ಟು ಸ್ಥಾನಗಳನ್ನು ಬಿಟ್ಕೊಡಲಾಗಿದೆ. ಉದ್ದೇಶಪೂರ್ವಕವಾಗಿಯೇ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ತೀರ್ಮಾನಕ್ಕೆ ಬಂದಿದ್ದೇವೆ. ಸದೃಢ ಮತ್ತು ಪರಿಣಾಮಕಾರಿ ಮೈತ್ರಿಕೂಟ ಕಟ್ಟೋದು ನಮ್ಮ ಉದ್ದೇಶ ಅಂತ ರಮೇಶ್ ಹೇಳಿದ್ದಾರೆ. ಈಶಾನ್ಯ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳ ಬಲದೊಂದಿಗೆ ಬಿಜೆಪಿಯನ್ನ ಎದುರಿಸೋದಿಕ್ಕೂ ಕೂಡ ವೇದಿಕೆ ಸಜ್ಜಾಗಿದೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. 201 ಸ್ಥಾನಗಳನ್ನು ಹೊಂದಿರುವಂತಹ 4 ರಾಜ್ಯಗಳಾದ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಬಿಹಾರ ಮತ್ತು ತಮಿಳುನಾಡುಗಳಲ್ಲಿ ಕಾಂಗ್ರೆಸ್ ತನ್ನ ಮಿತ್ರ ಪಕ್ಷಗಳಿಗೆ ಹೆಚ್ಚಿನ ಸ್ಥಾನಗಳನ್ನು ಬಿಟ್ಕೊಟ್ಟಿದೆ. ಈ 4 ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಮೇಥಿ ಮತ್ತು ರಾಯ್ಬರೇಲಿ ಸೇರಿದಂತೆ ಯುಪಿಯಲ್ಲಿ 17 ಸ್ಥಾನಗಳಲ್ಲಿ, ಬಿಹಾರದಲ್ಲಿ 9, ತಮಿಳುನಾಡಲ್ಲಿ 9 ಮತ್ತು ಬಂಗಾಳದಲ್ಲಿ ಈವರೆಗೆ 13 ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದೆ. ಮಹಾರಾಷ್ಟ್ರದಲ್ಲಿ 48 ಲೋಕಸಭೆ ಸ್ಥಾನಗಳ ಪೈಕಿ 17 ಸ್ಥಾನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದೆ. ಉಳಿದ ಹಾಗೆ ಶಿವಸೇನೆ ಅಂದ್ರೆ UBT 21, NCP 10 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡ್ತಾ ಇವೆ. ಕಳೆದ 2 ಚುನಾವಣೆಗಳಲ್ಲಿ ಇಲ್ಲಿ ಕಾಂಗ್ರೆಸ್ 25 ಮತ್ತು 26 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು. ದೆಹಲಿ, ಹರಿಯಾಣ ಮತ್ತು ಗುಜರಾತ್ನಲ್ಲಿ AAPಗೆ ಕಾಂಗ್ರೆಸ್ 6 ಸ್ಥಾನಗಳನ್ನು ಬಿಟ್ಕೊಟ್ಟಿದೆ. ಸ್ಪರ್ಧೆ ಮಾಡ್ತಿರುವ ಸ್ಥಾನಗಳ ಸಂಖ್ಯೆಯಲ್ಲಿನ ಈ ತೀವ್ರ ಕುಸಿತ 2014ರ ನಂತರ ಪಕ್ಷ ರಾಜಕೀಯ ಕಡೆಗಣನೆಗೆ ತುತ್ತಾದದ್ದು ಮತ್ತು ಮೋದಿ ನೇತೃತ್ವದಲ್ಲಿ ಬಿಜೆಪಿ ಬೆಳೆದಿರೋದ್ರ ನೇರ ಪರಿಣಾಮ ಅಂತ ಕೂಡ ಕಾಂಗ್ರೆಸ್ ಹೇಳ್ಕೊಂಡಿದೆ. ಆದರೆ ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಒಂದಿದೆ. ಕೆಲವು ತಿಂಗಳ ಹಿಂದೆ ಕೂಡ ಕಾಂಗ್ರೆಸ್ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸುವಂತಹ ಇರಾದೆಯನ್ನೇ ಹೊಂದಿತ್ತು. ಆದರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಯೊಡನೆ ನೇರ ಹಣಾಹಣಿ ಇದ್ದಂತಹ ಮಧ್ಯಪ್ರದೇಶ, ಛತ್ತೀಸ್ಗಢ, ರಾಜಸ್ಥಾನಗಳಲ್ಲಿ ತೀವ್ರ ಹಿನ್ನಡೆ ಕಾಂಗ್ರೆಸ್ ಅನ್ನ ಆತ್ಮಾವಲೋಕನಕ್ಕೆ ಹಚ್ಚಿದ್ದೇನೋ ನಿಜ. ಅಲ್ಲಿ ನಿರೀಕ್ಷೆ ಮಾಡಿದ ಗೆಲುವು ಸಿಕ್ಕಿದ್ರೆ ಲೋಕಸಭೆ ಚುನಾವಣೆ ಸೀಟ್ ಹಂಚಿಕೆ ಸಂದರ್ಭದಲ್ಲಿ ಹೆಚ್ಚು ಧೈರ್ಯದಿಂದ ಚೌಕಾಸಿಗೆ ತೊಡಗಬಹುದು ಅನ್ನುವಂಥ ಕಾಂಗ್ರೆಸ್ ಲೆಕ್ಕಾಚಾರ ತಲೆ ಕೆಳಗಾಗಿತ್ತು. ಉತ್ತರದ ರಾಜ್ಯಗಳಲ್ಲಿನ ಹೀನಾಯ ಸೋಲಿನಿಂದಾಗಿ RJD, NCP, Shiv Sena ಅಂದ್ರೆ UBT, SP ಎಡಪಕ್ಷಗಳು ಸೇರಿದ ಹಾಗೆ ಮಿತ್ರ ಪಕ್ಷಗಳ ಮುಂದೆ ಕಾಂಗ್ರೆಸ್ ಮಣಿಯುವಂತಹ ಸಂದರ್ಭ ಬಂತು. ಇದರಿಂದಾಗಿ ಬಿಹಾರ, ಮಹಾರಾಷ್ಟ್ರ, UP ಮತ್ತು ಬಂಗಾಳದಲ್ಲಿ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸುವಂತಹ ಅನಿವಾರ್ಯತೆ ಅದಕ್ಕೆ ಎದುರಾಯಿತು. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಂತೂ ಮೈತ್ರಿಕೂಟದಿಂದ ಹೊರ ಹೋಗುವ ಬೆದರಿಕೆಯನ್ನ ಕೂಡ ಹಾಕಿದರು. ಕಡೆಗೆ ಅಲ್ಲಿ ಕಾಂಗ್ರೆಸ್ ಕಡಿಮೆ ಸ್ಥಾನಗಳಿಗೆ ತೃಪ್ತಿ ಪಟ್ಕೊಳ್ಬೇಕಾಯ್ತು. ದೆಹಲಿ, ಗುಜರಾತ್ ಮತ್ತು ಹರಿಯಾಣದಲ್ಲಿ AAP ಜೊತೆ ಕೈ ಜೋಡಿಸಬೇಕಾಯ್ತು. ಆದರೂ ಇಂಥದೊಂದು ನಡೆ ಬಿಜೆಪಿ ವಿರುದ್ಧದ ತನ್ನ ಗೆಲುವಿನ ಸಾಧ್ಯತೆಯನ್ನು ಹೆಚ್ಚಿಸಿದೆ ಅಂತಾನೆ ಕಾಂಗ್ರೆಸ್ ನಂಬುತ್ತೆ. ಈ ಚುನಾವಣೆ ವಿಪಕ್ಷಗಳಿಗೆ ಮಾತ್ರ ಅಲ್ಲದೆ ದೇಶಕ್ಕೆ ಅತ್ಯಂತ ನಿರ್ಣಾಯಕವಾಗಿರೋದ್ರಿಂದ ತನ್ನ ತ್ಯಾಗ ಬಹಳ ಪ್ರಜ್ಞಾಪೂರ್ವಕವಾದುದು ಅಂತ ಅದು ಭಾವಿಸೋದ್ರಲ್ಲಿ ಖಂಡಿತ ಸತ್ಯ ಇದೆ. ಆದರೂ ಇದೆಲ್ಲದರ ಹಿಂದೆ ಕಾಂಗ್ರೆಸ್ನ ನಿರಂತರ ಕುಸಿತದ ನೆರಳು ಕೂಡ ಇದೆ ಅನ್ನೋದನ್ನ ಮರೆಯೋದಿಕ್ಕಾಗಲ್ಲ. ಒಂದು ಕಾಲದಲ್ಲಿ ತಾನು ನಿರ್ವಿವಾದಿತ ನಾಯಕತ್ವ ಹೊಂದಿದಂಥ ರಾಜ್ಯಗಳಲ್ಲಿ ಈಗ ಕಾಂಗ್ರೆಸ್ಗೆ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋದು ಮುಖ್ಯವಾಗಿದೆ. ಮೈತ್ರಿ ಬೇಕೇ ಬೇಕಾಗಿದೆ. ಕಾಂಗ್ರೆಸ್ ಈವರೆಗೆ ಸ್ಪರ್ಧೆ ಮಾಡಿದಂಥ ಮತ್ತು ಗೆದ್ದ ಸ್ಥಾನಗಳನ್ನು ಒಮ್ಮೆ ಗಮನಿಸೋದಾದ್ರೆ 1951ರಲ್ಲಿ 479 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 364 ಸ್ಥಾನಗಳಲ್ಲಿ ಗೆದ್ದಿತ್ತು. 1957ರಲ್ಲಿ 490 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು ಮತ್ತು 371ರಲ್ಲಿ ಗೆಲುವನ್ನು ಸಾಧಿಸಿತ್ತು. 1962ರಲ್ಲಿ 488 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 361 ಸ್ಥಾನಗಳಲ್ಲಿ ಗೆದ್ದಿತ್ತು. 1967ರಲ್ಲಿ 517ರಲ್ಲಿ ಸ್ಪರ್ಧೆ ಮಾಡಿ 283 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. 1971ರಲ್ಲಿ 441 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 352ರಲ್ಲಿ ಗೆದ್ದಿತ್ತು. 1977ರಲ್ಲಿ 492ರಲ್ಲಿ ಸ್ಪರ್ಧೆ ಮಾಡಿ 154 ಸ್ಥಾನಗಳನ್ನು ಗೆದ್ದಿತ್ತು. 1980ರಲ್ಲಿ 492 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 353 ಸ್ಥಾನಗಳನ್ನು ಗೆದ್ದಿತ್ತು. 1984-85ರಲ್ಲಿ 517 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 414 ಸ್ಥಾನಗಳಲ್ಲಿ ಗೆದ್ದಿತ್ತು. 1989ರಲ್ಲಿ 510 ಸ್ಥಾನಗಳಲ್ಲಿ ಸ್ಪರ್ಧಿಸಿ 197 ಸ್ಥಾನಗಳನ್ನು ಗೆದ್ದಿತ್ತು. 1991-92ರಲ್ಲಿ 500 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 244 ಸ್ಥಾನಗಳನ್ನು ಗೆದ್ದಿತ್ತು. 1996ರಲ್ಲಿ 529 ಸ್ಥಾನಗಳಲ್ಲಿ ಸ್ಪರ್ಧಿಸಿ 140 ಸ್ಥಾನಗಳನ್ನು ಗೆದ್ದಿತ್ತು. 1998ರಲ್ಲಿ 477 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 141 ಸ್ಥಾನಗಳನ್ನು ಗೆದ್ದಿತ್ತು. 1999ರಲ್ಲಿ 453 ಸ್ಥಾನಗಳಲ್ಲಿ ಸ್ಪರ್ಧಿಸಿ 114 ಸ್ಥಾನಗಳನ್ನು ಗೆದ್ದಿತ್ತು. 2004ರಲ್ಲಿ 417 ಸ್ಥಾನಗಳಲ್ಲಿ ಸ್ಪರ್ಧಿಸಿ 145 ಸ್ಥಾನಗಳನ್ನು ಗೆದ್ದಿತ್ತು. 2009ರಲ್ಲಿ 440 ಸ್ಥಾನಗಳಲ್ಲಿ ಸ್ಪರ್ಧಿಸಿ 206 ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. 2014ರಲ್ಲಿ 464 ಸ್ಥಾನಗಳಲ್ಲಿ ಸ್ಪರ್ಧಿಸಿ 44ರಲ್ಲಿ ಗೆದ್ದಿತ್ತು. 2019ರಲ್ಲಿ 421 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿ 52ರಲ್ಲಿ ಗೆಲುವನ್ನು ಸಾಧಿಸಿತ್ತು. ಕಳೆದ 4 ಚುನಾವಣೆಗಳಲ್ಲಿ ಕಾಂಗ್ರೆಸ್ ಸ್ಪರ್ಧಿಸಿರುವ ಸ್ಥಾನಗಳು ಅದಕ್ಕೂ ಹಿಂದಿನ ಚುನಾವಣೆಗಳಲ್ಲಿ ಅದು ಸ್ಪರ್ಧೆ ಮಾಡ್ತಿದ್ದಂತಹ ಸ್ಥಾನಗಳಿಗೆ ಹೋಲಿಕೆ ಮಾಡಿದ್ರೆ ತೀರಾ ಕಡಿಮೆ ಇದು. 2019ರಲ್ಲಿ 421, 2014ರಲ್ಲಿ 464, 2009ರಲ್ಲಿ 440 ಮತ್ತು 2004ರಲ್ಲಿ 417 ಸ್ಥಾನಗಳಲ್ಲಿ ಅದು ಸ್ಪರ್ಧೆ ಮಾಡಿತ್ತು. ಗೆದ್ದ ಲೆಕ್ಕವನ್ನು ನೋಡಿದ್ರೆ ಕಳೆದ 2 ಚುನಾವಣೆಗಳಲ್ಲಂತೂ ಕಾಂಗ್ರೆಸ್ ತೀರಾ ಕುಸಿದು ಹೋಗಿತ್ತು. 2019ರಲ್ಲಿ ಅದು ಗೆದ್ದಿದ್ದು 52 ಸ್ಥಾನಗಳಲ್ಲಿ ಮಾತ್ರ. ಹಾಗೇನೆ 2014ರಲ್ಲಿ 44 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿತ್ತು. ಇದೆಲ್ಲ ಲೆಕ್ಕಾಚಾರನೂ ಒಂದು ಕಡೆ ಕಾಂಗ್ರೆಸ್ ಮೇಲೆ ಒತ್ತಡ ಇರುವಂತಾಗೋದಕ್ಕೆ ಕಾರಣ ಆಯಿತು. ಬಿಜೆಪಿಗೆ ಬಹುದೊಡ್ಡ ಸವಾಲನ್ನು ಒಡ್ಡಬೇಕು ಅನ್ನುವಂಥ ಇಂಡಿಯಾ ಮೈತ್ರಿಕೂಟದ ಉದ್ದೇಶದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಈಗಿನ ನಿರ್ಧಾರ ಮೈತ್ರಿ ಧರ್ಮಕ್ಕೆ ಬದ್ಧವಾದದ್ದಾಗಿದೆ ಅಂತ ಕಾಂಗ್ರೆಸ್ ಹೇಳ್ಕೊಳ್ತಾ ಇದೆ. ಆದರೆ ಆಡ್ಕೊಳ್ಳುವ ಬಿಜೆಪಿಗೆ ಇದು ಕೂಡ ಒಂದು ಸರಕಾಗಿದೆ. ಕಾಂಗ್ರೆಸ್ಗೆ ಅಭ್ಯರ್ಥಿಗಳೇ ಇಲ್ಲವಾಗಿದ್ದಾರೆ ಅನ್ನುವಲ್ಲಿಂದ ಹಿಡಿದು ಕಾಂಗ್ರೆಸ್ ಗೆಲ್ಲುವಂಥ ಮಾತನ್ನೇ ಆಡ್ತಾ ಇಲ್ಲ ಅನ್ನುವಲ್ಲಿವರೆಗೂ ಬಿಜೆಪಿ ಟೀಕೆಗಳು, ಸುಳ್ಳೆ ಅಪಪ್ರಚಾರಗಳು ಮುಂದುವರೆದಿವೆ. ರಣತಂತ್ರದ ಭಾಗ ಅನ್ನೋದು ಕಾಂಗ್ರೆಸ್ನ ಅಸಹಾಯಕ ಸ್ಥಿತಿಯ ನಂತರದಲ್ಲಿನ ಒಂದು ಸಮರ್ಥನೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸದ್ಯಕ್ಕೆ ಅದಕ್ಕೆ ಬಿಜೆಪಿಯ ಟೀಕೆಗಳನ್ನ ಸಹಿಸ್ಕೊಳ್ಳೋದು ಬಿಟ್ರೆ ಬೇರೆ ದಾರಿ ಇಲ್ಲ. ಆದರೆ 2004ರ ರಣತಂತ್ರದ ಪುನರಾವರ್ತನೆ ಅನ್ನುವಂತಿರುವ ಈ ಅತಿ ಕಡಿಮೆ ಸ್ಥಾನಗಳಲ್ಲಿನ ಸ್ಪರ್ಧೆ ಅಂತಿಮವಾಗಿ ಕಾಂಗ್ರೆಸ್ಗೆ ತಂದುಕೊಡಬಹುದಾದಂಥ ಫಲಿತಾಂಶ ಏನಿರಬಹುದು? ಲೆಸ್ is more ಅನ್ನುವಂಥ ಅದರ ಆಶಾವಾದದಂತೆ ಕಡಿಮೆ ಸ್ಥಾನಗಳಲ್ಲಿ ಸ್ಪರ್ಧಿಸ್ತಾ ಇರೋದೇ ಬಿಜೆಪಿ ಎದುರಲ್ಲಿ ಅದಕ್ಕೆ ಲಾಭದಾಯಕವಾದಿತ್ತ. ಸ್ಪರ್ಧೆ ಮಾಡ್ತಾ ಇರೋದು ಕಡಿಮೆ ಸ್ಥಾನಗಳಾದ್ರೂ ಬಹುತೇಕ ಲೆಕ್ಕಾಚಾರ ಹಾಕಿ ಮಿತ್ರ ಪಕ್ಷಗಳ ಒಪ್ಪಿಗೆಯೊಂದಿಗೇನೆ ಆಯ್ದುಕೊಂಡಿರೋದ್ರಿಂದ ಗೆಲುವಿನ ಸಾಧ್ಯತೆ ಹೆಚ್ಚಾಗಬಹುದಾ? ಈ ಲೆಕ್ಕದಲ್ಲಿ ಹೆಚ್ಚಿನ ಸ್ಥಾನಗಳಲ್ಲಿ ಕಾಂಗ್ರೆಸ್ ಗೆಲುವು ಸಾಧ್ಯವಾದಲ್ಲಿ ಅದು ನಿಜಕ್ಕೂ ಬಿಜೆಪಿ ಎದುರಿನ ಬಹುದೊಡ್ಡ ಸವಾಲಾಗಲಿದೆ. ಮತ್ತು ಈ ಸಲದ ಫಲಿತಾಂಶ ಏನನ್ನೋದ್ರ ಮೇಲೆ ಈ ರಣತಂತ್ರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಬತ್ತಳಿಕೆಯಲ್ಲಿ ಇರಬೇಕೋ ಇರಬಾರ್ದು ಅನ್ನೋದು ಕೂಡ ನಿರ್ಣಯ ಆಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.